ನಮಸ್ಕಾರ ಸ್ನೇಹಿತರೆ, welcome to Info T V Kannada. ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಹದಿನೈದನೇ ಕಂತಿನ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮತ್ತು ಸಿ ಎಂ ಸಿದ್ದರಾಮಯ್ಯ ಅವರು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಏನು ಒಂದು ಹಾಸನದಲ್ಲಿ ನಡೆದಂಥ ಸಭೆಯಲ್ಲಿ ಏನು ಹೇಳಿದ್ದಾರೆ ಈ ಒಂದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಹಾಗೂ gruhalakshmiyojana ಬಗ್ಗೆ ಏನು ಹೇಳಿದ್ದಾರೆ, ಗುಡ್ ನ್ಯೂಸನ್ನು ಏನು ಕೊಟ್ಟಿದ್ದಾರೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಹಾಗೂ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡೋದ್ರಿಂದ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಮೊನ್ನೆ ನಡೆದಂಥ ಹಾಸನ ಸಭೆಯಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರು ಏನು ಹೇಳಿದ್ದಾರೆ ಅಂದರೆ, ಈ ಒಂದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಬಹಳಷ್ಟು ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಹಾಗೆ ಹದಿನೈದನೇ ಕಂತಿನ ಹಣದ ಬಗ್ಗೆಯೂ ಸಹ ಅವರು ಕ್ಲಾರಿಫೈನ ಮಾಡಿದ್ದಾರೆ. ಏನೆಲ್ಲ ನಡೀತಾ ಇದೆ ಇವಾಗ, ಈ ಒಂದು ಎಲೆಕ್ಷನ್ ನಡೀತಲ್ಲ, ಬೈ ಎಲೆಕ್ಷನ್ ನಡೆದಾಗ ಕಾಂಗ್ರೆಸ್ ಅವರು ಇದರಲ್ಲಿ ಬಹಳಷ್ಟು ಜಿಲ್ಲೆಗಳಲ್ಲಿ ಗೆದ್ದಿದ್ದಾರೆ. ಅದಕ್ಕೆ ಒಂದು ಧನ್ಯವಾದವನ್ನು ಸಹ ಹೇಳ್ತಾ ಏನು ಹೇಳಿದ್ದಾರೆ ಅಂದರೆ, ನಾವು ಕೊಟ್ಟಂತಹ ಗ್ಯಾರಂಟಿ ಯೋಜನೆಗಳು ಇವಾಗ ನಮ್ಮ ಕೈಯನ್ನು ಹಿಡಿದಿದೆ. ಹಾಗೆಯೇ ನಾವು ಈ ಯೋಜನೆಗಳನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸೋದಲ್ಲ, ಐದು ವರ್ಷಗಳವರೆಗೆ ಇದನ್ನು ನಡೆಸ್ತೇವೆ. ಹಾಗೆ ಮುಂದಿನ ಸತಿ ನಾವು ಎಲೆಕ್ಷನ್ನು ಗೆದ್ದಾಗಲೂ ಸಹ ನಾವು ಈ ರೀತಿ ಮತ್ತೆ ಗ್ಯಾರಂಟಿ ಯೋಜನೆಗಳು ತರ್ತೇವೆ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಎಲ್ಲ ಈ ಒಂದು ಯೋಜನೆಗಳಲ್ಲಿ ಬಹಳ ಯಶಸ್ವಿಯಾಗಿರುವಂಥ gruhalakshmiyojana ಬಗ್ಗೆಯೂ ಸಹ ಒಂದಷ್ಟು ಮಾಹಿತಿನ ಕೊಟ್ಟಿದ್ದಾರೆ. ಕಳೆದ ಬಾರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು gruhalakshmiyojana ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಟ್ಟಾಗ ಒಂದಷ್ಟು ಏನಾಗಿತ್ತು ಅಂದರೆ ಗೊಂದಲಗಳು ಕ್ರಿಯೇಟ್ ಆಗೋಗಿತ್ತು. ಅಂದರೆ ಅವರು ಹೇಳಿದ ರೀತಿಯೇ ಒಂದು, ಆದರೆ ಅದು ಪೋರ್ಟ್ರೇ ಆಗಿದ ರೀತಿಯೇ ಇನ್ನೊಂದು ರೀತಿ ಆಗಿತ್ತು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಹೇಳಿದರು ಅಂದರೆ, ಮಾಧ್ಯಮದವರು ಕೇಳಿದಾಗ gruhalakshmiyojana ಯಾವಾಗ ಬರುತ್ತೆ ಅಂದರೆ ಖಂಡಿತವಾಗೂ ಕೊಡ್ತೀವಿ ಸ ಇವಾಗ ಗೌರ್ಮೆಂಟು ಜಾಬ್ ಅವರು ಇದ್ದರೂ ಸಹ ಅವ್ರಿಗೂ ತಿಂಗಳು ತಿಂಗಳು ಸ್ಯಾಲ್ರಿ ಕೊಡೋಕ್ಕಾಗುತ್ತಾ, ಕೆಲವೊಮ್ಮೆ ಲೇಟ್ ಆಗುತ್ತೆ ಅನ್ನೋ ಅರ್ಥದಲ್ಲಿ ಈ ಒಂದು gruhalakshmiyojana ಬಗ್ಗೆನೂ ಅವರು ಹೇಳಿದರು. ಅಂದರೆ ಒಂದೊಂದು ತಿಂಗಳು ಲೇಟ್ ಆಗುತ್ತೆ, ಆವಾಗ ನಾವು ಲೇಟಾಗೆ ಕೊಡಬೇಕಾಗುತ್ತೆ. ಕೆಲವೊಂದು ಕಾರಣಗಳಿಂದ ಟೆಕ್ನಿಕಲ್ ಆಗಿರ್ಬೋದು, ಇಲ್ಲ ಹಣ ಬಿಡುಗಡೆ ಆಗೋದ್ರಿಂದ ಇರ್ಬೋದು, ಲೇಟ್ ಆಗೋದ್ರಿಂದ ನಾವು ಕೊಡ್ತೇವೆ. ಸ್ಯಾಲ್ರಿನೂ ಸಹ ಕಂಪ್ನಿಗಳಲ್ಲಿ ಕೆಲವೊಮ್ಮೆ ಲೇಟ್ ಅಂದರೆ ಟೆಕ್ನಿಕಲ್ ಆಗಿರ್ಬೋದು, ಇಲ್ಲ ಹಣದ ಕೊರತೆಯಿಂದನೂ ಲೇಟ್ ಆದಾಗ ನಿಮಗೂ ಸ್ಯಾಲ್ರಿ ಸಹ ಕರೆಕ್ಟಾಗಿ ಕೊಡ್ತಾರೆ. ಒಂದೊಂದು ಸಲ ಕೆಲವೊಮ್ಮೆ ಲೇಟ್ ಆಗುತ್ತೆ ಅನ್ನೋ ರೀತಿಯನ್ನು ಹೇಳಿದಾಗ ಮಾಧ್ಯಮಗಳು ಅದನ್ನು ಬೇರೆ ರೀತಿ ಅರ್ಥ ಮಾಡಿಕೊಂಡು ಬೇರೆ ಬೇರೆ ರೀತಿಯಾಗಿ ವೈರಲ್ ಮಾಡೋಕ್ಕೆ ಶುರು ಮಾಡಿದ್ರು. ಅದನ್ನು ಸಹ ಸಿದ್ದರಾಮಯ್ಯ ಅವರು ಕ್ಲಾರಿಫೈ ಮಾಡಿದ್ದಾರೆ. ಏನು ಅಂದರೆ, ನಾವು ಮೂರು ತಿಂಗಳಿಗೊಮ್ಮೆ ಈ ರೀತಿ ಕೊಡ್ತೀವಿ ಅಂತ ಹೇಳಿಲ್ಲ, ಏನೋ ಅವರು ಈ ರೀತಿ ಜನರಲ್ ಆಗಿ ಮಾತಾಡಬೇಕಾದ್ರೆ ಹೇಳಿದ ರೀತಿನ ಮಾಧ್ಯಮಗಳು ಈ ರೀತಿ ಪೋರ್ಟ್ರೇ ಮಾಡಿದೆ. ಹಾಗಂತ ನಾವು ಮೂರು ತಿಂಗಳಿಗೊಂದ್ಸಲ ಗೃಹಲಕ್ಷ್ಮಿ ಕೊಡ್ತೀವಿ ಅಂತ ಹೇಳಿಲ್ಲ. ಹಣ ಬಿಡುಗಡೆ ಆಗಿದೆ ಅಂದರೆ ಹಣ ಏನು ಒಂದು ಈ ಗ್ಯಾರಂಟಿ ಯೋಜನೆಗಳಿಗೆ ಒಂದಷ್ಟು ಹಣ ಬರಬೇಕಾಗುತ್ತೆ. ಸೊ ಆ ಟೈಮಲ್ಲಿ ಹಣ ಬೇಗ ಬಿಡುಗಡೆ ಆದರೆ ಆರ್ಥಿಕ ಇಲಾಖೆಯಿಂದ ಖಂಡಿತವಾಗ್ಲೂ ನಾವು ಅದನ್ನು ಬೇಗನೆ ಕೊಡ್ತೀವಿ ಜನಗಳಿಗೆ. ಈ ರೀತಿಯಾಗಿ ಕೆಲವೊಂದು ಟೆಕ್ನಿಕಲ್ ಎರರಿಂದನೋ ಇಲ್ಲ ಹಣ ಬಿಡುಗಡೆ ಆಗೋ ಪ್ರೋಸೆಸ್ಸಲ್ಲಿ ಕೆಲವೊಮ್ಮೆ ಲೇಟ್ ಆದಾಗ ಮಾತ್ರ ಈ ರೀತಿ ಎರಡು ತಿಂಗಳಿಗೊಂದ್ಸಲ ಹಣ ಬರುತ್ತೆ. ಇಲ್ಲ ಅಂದರೆ ನಾವು ಕರೆಕ್ಟಾಗಿ ತಿಂಗಳು ತಿಂಗಳು ಹಣನ ಬಿಡುಗಡೆ ಮಾಡ್ತೀವಿ ಅಂತ ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ದಾರೆ. ಹಾಗೆಯೇ ಅವರು ಈ ಒಂದು ಟೈಮಲ್ಲಿ ಈ ಎಲ್ಲ ಗ್ಯಾರಂಟಿ ಯೋಜನೆಗಳು ಮಾತಾಡಿದಾಗ ಶಕ್ತಿ ಯೋಜನೆ ಬಗ್ಗೆನೂ ಮಾತಾಡಿದ್ದಾರೆ. ಶಕ್ತಿ ಯೋಜನೆಯಿಂದ ಬಹಳಷ್ಟು ಮಹಿಳೆಯರಿಗೆ ಅನುಕೂಲ ಆಗಿದೆ. ಎಷ್ಟೋ ಜನ ಮಹಿಳೆಯರು ಈ ರೀತಿ ಉಚಿತ ಒಂದು ಪ್ರಯಾಣದಿಂದ ಎಲ್ಲ ಕಡೆ, ಅಂದರೆ ದೇವಸ್ಥಾನಗಳಿಗಾಗಿರ್ಬೋದು, ಹೊರಗಡೆ ಹೋಗೋದಾಗಿರ್ಬೋದು, ಇಲ್ಲ ಕೆಲಸ ಮಾಡೋರಾಗಿರ್ಬೋದು, ಪ್ರತಿನಿತ್ಯ ಓಡಾಡೋರಿಗೆ ಬಹಳಷ್ಟು ಅನುಕೂಲ ಆಗಿದೆ. ಮಹಿಳೆಯರೇ ನಮಗೆ ಇದನ್ನು ವ್ಯಕ್ತಪಡಿಸಿದ್ದಾರೆ, ನಿಮ್ಮಿಂದ ಒಂದು ಈ ರೀತಿ ಹೆಲ್ಪ್ ಆಗಿದೆ, ನಾವು ಈ ಒಂದು ದರ್ ದೇವಸ್ಥಾನಗಳಿಗಾಗಿರ್ಬೋದು ಎಷ್ಟು ನಾವು ಹೋಗ್ತಾನೆ ಇರಲಿಲ್ಲ, ಈ ರೀತಿ ಉಚಿತ ಒಂದು ಪ್ರಯಾಣ ಕೊಟ್ಟಿರೋದ್ರಿಂದ ನಾವು ದೇವಸ್ಥಾನಗಳಿಗೆ ಹೋಗ್ತೀವಿ, ಈ ರೀತಿ ನಮಗೆ ಬಹಳಷ್ಟು ಅನುಕೂಲ ಆಗಿದೆ ಸರ್ಕಾರದಿಂದ ಅಂತ ಬಹಳಷ್ಟು ಮಹಿಳೆಯರು ವ್ಯಕ್ತಪಡಿಸಿದ್ದಾರೆ. ಯಶಸ್ವಿಯಾಗಿದೆ ಈ ಒಂದು ಶಕ್ತಿ ಯೋಜನೆ ಹಾಗೂ ಗೃಹ ಜ್ಯೋತಿ ಯೋಜನೆಯೂ ಸಹ ಹಾಗೆಯೇ ತಿಂಗಳು ತಿಂಗಳು ಒಂದು ಸಾವಿರ ಒಂದೂವರೆ ಸಾವಿರ ಬಿಲ್ ಬರ್ತಾಯಿತ್ತು. ಹೀಗಾಗಿ ಅದು ಕೂಡ ನಮಗೆ ಸ್ಟಾಪ್ ಆಗಿದೆ. ಬಡವರಿಗೆ ತುಂಬಾ ಅನುಕೂಲ ಆಗಿದೆ. gruhalakshmiyojana ಸಹ ಎರಡು ಸಾವಿರ ಬರೋದ್ರಿಂದ ನಾವು ಎಷ್ಟು ನಮ್ಮ ಮನೆ ಖರ್ಚಿಗಾಗಿರ್ಬೋದು, ಇಲ್ಲ ಮಕ್ಕಳ ಒಂದು ಟ್ಯೂಷನ್ಗಾಗಿರ್ಬೋದು, ಇಲ್ಲ ಒಂದು ಯಾರಾದರೂ ವಯಸ್ಸಾಗಿರೋರಿಗೆ ಅವ್ರಿಗಂತೂ ಬಹಳ ಅನುಕೂಲ ಆಗ್ತಿದೆ ಅನ್ನೋ ರೀತಿ ಎಲ್ಲ ನಮಗೆ ಮಹಿಳೆಯರು ಹೇಳ್ತಾ ಇದ್ದಾರೆ ಅನ್ನೋದನ್ನು ಈ ಸಿದ್ದರಾಮಯ್ಯ ಅವರು ಈ ಒಂದು ಸಭೆಯಲ್ಲಿ ವ್ಯಕ್ತಪಡಿಸಿದ್ದಾರೆ. ಈ ನಾವು ಈ ಗ್ಯಾರಂಟಿ ಯೋಜನೆಗಳನ್ನು ನಾವು ಎಂದಿಗೂ ಸ್ಟಾಪ್ ಮಾಡೋದಿಲ್ಲ. ಮತ್ತು ಈ ಒಂದು ಮೂರುವರೆ ವರ್ಷ ಆದಮೇಲೆ ಎಲೆಕ್ಷನ್ ನಡೆದಾಗ ಮತ್ತೆ ಗ್ಯಾರಂಟಿ ಯೋಜನೆಗಳನ್ನು ನಾವು ತರ್ತೀವಿ, ಜನಗಳಿಗೆ ಅನುಕೂಲ ಆಗಬೇಕು ಅನ್ನೋ ರೀತಿಲಿ ನಾವು ಮಾಡಿದಂಥ ಯೋಜನೆಗಳು ಇವಾಗ ಯಶಸ್ವಿಯಾಗಿದೆ. ಜನ ಸಹ ನಮ್ಮ ಒಂದು ಈ ಯಶಸ್ವಿ ಯೋಜನೆಗೆ ಸಪೋರ್ಟ್ ಮಾಡಿದ್ದಾರೆ. ಸಪೋರ್ಟ್ ಮಾಡಿ ಕಾಂಗ್ರೆಸ್ ಅವ್ರಿಗೆ ಓಟನ್ನು ಹಾಕಿ ಗೆಲ್ಲಿಸಿದ್ದಾರೆ ಅನ್ನೋ ರೀತಿಯಲ್ಲಿ ಸಿದ್ದರಾಮಯ್ಯ ಅವರು ಇವಾಗ ಮಾತಾಡಿದ್ದಾರೆ. ಹಾಗೆಯೇ ಹದಿನೈದನೇ ಕಂತಿನ ಹಣದ ಬಗ್ಗೆಯೂ ಸಹ ಅವರು ಮಾತನಾಡಿ, ಹಣ ಬಿಡುಗಡೆ ಆಗಿ ತುಂಬ ದಿವಸ ಆಗಿದೆ, ಆದರೆ ಕೆಲವೊಂದು ಟೆಕ್ನಿಕಲ್ ಪ್ರಾಬ್ಲಮಿಂದ ಇನ್ನೂ ಹಣ ಬಿಡುಗಡೆ ಆಗಿಲ್ಲ ಅಷ್ಟೇ. ಆರ್ಥಿಕ ಇಲಾಖೆಯಿಂದ ಹಣ ನಾನು ಯಾವಾಗಲೂ ಈ ಪ್ರೋಸೆಸ್ನ ಬಿಡುಗಡೆ ಮಾಡಿದ್ದೀನಿ, ಅಲ್ಲಿಂದ ನಿಮಗೆ ಬ್ಯಾಂಕ್ಗಳಿಗೆ ಡಿ ಬಿ ಟಿ ಆಗಿ ನಂತರ ಎಲ್ಲರ ಒಂದು ಖಾತೆಗಳಿಗೆ ಬರಬೇಕಾಗಿದೆ. ಆದ್ದರಿಂದ ಅತಿ ಶೀಘ್ರದಲ್ಲೇ ಹದಿನೈದನೇ ಕಂತಿನ ಹಣ ಸಹ ಎಲ್ಲರ ಒಂದು ಖಾತೆಗಳಿಗೆ ಬರುತ್ತೆ ಅನ್ನೋ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಹಾಗೆ ನೋಡೋದಾದರೆ ಇನ್ನು ಹದಿನಾಲ್ಕನೇ ಕಂತಿನ ಹಣ ಭಾಳಷ್ಟು ಜನರಿಗೆ ಇನ್ನೂ ಬಿಡುಗಡೆ ಆಗ್ತಾನೇ ಇದೆ. ನಿನ್ನೆ ಇವತ್ತು ಎಷ್ಟೋ ಜನಗಳಿಗೆ ಇನ್ನೂ ಬಿಡುಗಡೆ ಆಗ್ತಾನೆ ಇದೆ. ಹದಿನಾಲ್ಕನೇ ಕಂತಿನ ಹಣ ಬಿಡುಗಡೆ ಆದಾಗ ಎಲ್ಲ ಜಿಲ್ಲೆಗಳಿಗೂ ಬಿಡುಗಡೆ ಆಗಿರಲಿಲ್ಲ. ನಾವು ಅಂದ್ಕೊಂಡ್ವಿ ಎಲ್ಲ ಜಿಲ್ಲೆಗಳಿಗೂ ಬಿಡುಗಡೆ ಆಗಿದೆ, ಎಲ್ಲರಿಗೂ ಬಂದಿದೆ ಅಂತ. ಆದರೆ ಎಷ್ಟೋ ಜನ ನಮಗೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸ್ತಾ ಇದ್ದರು, ಇನ್ನು ನಮಗೆ ಹದಿನಾಲ್ಕನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ ಅಂತ. ಆವಾಗ ನಮ್ಗೆ ಗೊತ್ತಾಗಿದ್ದು ಇದು ತುಂಬ ಜನಗಳಿಗೆ ಇನ್ನೂ ಬಿಡುಗಡೆನೇ ಆಗಿಲ್ಲ. ಇನ್ನು ಇವತ್ತು ನಿನ್ನೆ ಸಹ ಹಣ ಬಿಡುಗಡೆ ಆಗ್ತಾಯಿದೆ. ಸೊ ಈ ಒಂದು ಪ್ರೋಸೆಸ್ ಎಲ್ಲ ಮುಗಿದ ಮೇಲೆ ನಂತರ ಇವರು ಹದಿನೈದನೇ ಕಂತಿನ ಹಣನ ಖಂಡಿತವಾಗೂ ಬಿಡುಗಡೆನ ಮಾಡೇ ಮಾಡ್ತಾರೆ. ಇವರು ಹೇಳಿರೋ ಪ್ರಕಾರ ಯಾವುದೇ ಒಂದು ಗ್ಯಾರಂಟಿ ಯೋಜನೆ ಸ್ಟಾಪ್ ಮಾಡಲ್ಲ ಅಂತ ಹೇಳಿರೋದ್ರಿಂದ ಇನ್ನು ಉಳಿದ ಮೂರುವರೆ ವರ್ಷವರೆಗೂ ಸಹ ಈ ಯೋಜನೆಗಳು ಸಹ ಕ ಇದೇ ರೀತಿಯಾಗಿ ಕಂಟಿನ್ಯೂ ಆಗುತ್ತೆ ಅನ್ನೋ ಒಂದು ಮಾಹಿತಿನ ಈಗ ತಿಳಿಸಿದ್ದಾರೆ. ಸೊ ಹಾಗಾಗಿ ಇನ್ನೂ ನಿಮಗೆ ಏನಾದ್ರು ಹದಿನಾಲ್ಕನೇ ಕಂತಿನ ಹಣ ಬಂದಿಲ್ಲ ಅಂದರೆ, ನಿಮ್ಮ ಒಂದು B P L card status active ಆಗಿದ್ದು ಅಂದರೆ ರದ್ದಾಗಿಲ್ಲ ಅಂದರೆ, ಮತ್ತು ನೀವು ಯಾವುದೇ ಒಂದು ಜಿ ಎಸ್ ಟಿ ಕಟ್ತಾ ಇಲ್ಲ, ಇನ್ಕಮ್ ಟ್ಯಾಕ್ಸ್ ಪೇ ಆಗ್ತಾ ಇಲ್ಲ, ಕಟ್ತಾ ಇಲ್ಲ, ಆದರೂ ನಿಮ್ಗೆ ಇನ್ನು ಹದಿನಾಲ್ಕನೇ ಕಂತಿನ ಹಣ ಬಂದಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಆತಂಕ ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮಗೆ ಇವತ್ತು ಇಲ್ಲ ನಾಳೆ ಅಷ್ಟರಲ್ಲಿ ಖಂಡಿತವಾಗೂ ಹದಿನಾಲ್ಕನೇ ಕಂತಿನ ಹಣ ಬಂದೇ ಬರುತ್ತೆ. ಇದೆಲ್ಲ ಆದಮೇಲೆ ಹದಿನೈದನೇ ಕಂತಿನ ಹಣ ಸಹ ನಿಮಗೆ ಇದೇ ತಿಂಗಳು ಬರುತ್ತೆ. ಈ ವಾರ ಅಂದರೆ ಈ ವಾರ ಮುಗ್ದೋಯ್ತಲ್ವ, ಸೊ ನೆಕ್ಸ್ಟ್ ವಾರದಲ್ಲಿ ನಿಮಗೆ ಹದಿನಾ ಹದಿನೈದನೇ ಕಂತಿನ ಹಣ ಖಂಡಿತವಾಗೂ ಜಮಾ ಆಗೋ ಚಾನ್ಸಸ್ ಇದೆ. ಆದರೆ ಸರ್ಕಾರ ಇನ್ನೂ ಯಾವತ್ತೂ ಖಚಿತವಾಗಿ ಅವ್ರು ಹೇಳಿಲ್ಲ, ಯಾವತ್ತೂ ಬಿಡುಗಡೆ ಮಾಡ್ತೀವಿ ಅಂತ ಖಚಿತವಾಗಿ ಹೇಳಿಲ್ಲ. ಆದರೆ ನಾವೇ ಇವಾಗ ಕಾದು ನೋಡಬೇಕಾಗಿದೆ. ಆದರೆ ಖಂಡಿತವಾಗೂ ಈ ತಿಂಗಳಲ್ಲಿ ನಿಮಗೆ ಬರುತ್ತೆ, ಡಿಸೆಂಬರ್ ಎರಡನೇ ವಾರದಲ್ಲಿ ಬರಬಹುದು ಅನ್ನೋ ಒಂದು ಮಾಹಿತಿಗಳು ಇವಾಗ ಸಿಗ್ತಾ ಇದೆ. ಬಂದಾದಮೇಲೆ ಖಂಡಿತವಾಗೂ ಅದರ ಬಗ್ಗೆಯೂ ಸಹ ನಾನು ನಾನು ನಿಮಗೆ ಅಪ್ಡೇಟನ್ನು ಕೊಡ್ತೇನೆ. ಸೊ ಇದಿಷ್ಟು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂಥ ಒಂದಷ್ಟು ಲೇಟೆಸ್ಟ್ ಮಾಹಿತಿ. ಇದೇ ರೀತಿಯಾದಂತಹ ಗೃಹಲಕ್ಷ್ಮಿ ಆಗಿರ್ಬೋದು, ಇಲ್ಲ ಅನ್ನಭಾಗ್ಯ ಆಗಿರ್ಬೋದು, ಯಾವುದೇ ಒಂದು ಗ್ಯಾರಂಟಿ ಸ್ಕೀಮ್ ಆಗಿರ್ಬೋದು, ಇಲ್ಲ ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಾಗಿ ನಮ್ಮ ಚಾನಲ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಈ ಮಾಹಿತಿಗಳು ನಿಮಗೆ ಸ್ವಲ್ಪ ಆದರೂ ಯೂಸ್ಫುಲ್ ಆಗಿದೆ ಅನಿಸಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.